ಈ ಸ್ತುತಿಯನ್ನ ವಿವರಿಸಿ ಹೇಳ್ತಾ ಇದ್ದಾರೆ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇ. ಪರಾಶರಂ ಮುನಿವರಂ ಕೃತ ಪೂರ್ವಾಹ್ನಿಕ ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಹಿಂದೆ ಕಾಲಾತ್ಮಕನಾದ ಭಗವಂತನನ್ನ ನಮಸ್ಕರಿಸಿದ್ರು. ಮುಂದೆ ಸೋಮಾತ್ಮಕನಾದ ಭಗವಂತನನ್ನ, ಸೋಮಾತ್ಮಕ ಅಂದ್ರೆ ಆತ್ಮಕ ಅನ್ನುವ ಶಬ್ದ ನೆಲೆಸಿ ರಕ್ಷಿಸುವಂತಹ ಭಗವದ್ ರೂಪದ ಬಗ್ಗೆ ಚಿಂತನೆಯನ್ನು ಕೊಟ್ಟರು. ಹೇಗೆ ಹಗಲು, ರಾತ್ರಿ ಮತ್ತು ಸಂಧ್ಯೆ ಅನ್ನುವ ಅದು ಅವನದ್ದು ಅಪರೂಪದ ಸಮಯ. ಅದು ಹಗಲಾಗುವುದಕ್ಕೆ ಕಾರಣನಾಗಿ ನಿಂತವನು ಅವನೇ. ರಾತ್ರಿ ಆಗ್ಲಿಕ್ಕೆ ಧ್ಯಾನ ಶಕ್ತಿಯನ್ನ ಹೊರಗೆ, ಬೆಳಗ್ಗೆ ಸಂಕಲ್ಪದ ದೇವತೆಯಾಗಿ ನಿಲ್ತಾನೆ, ರಾತ್ರಿ ಧ್ಯಾನದ ಶಕ್ತಿ ಆಗ್ತಾನೆ. ಆಮೇಲೆ ಸಂಧ್ಯಾಕಾಲದಲ್ಲಿ ಪ್ರಾರ್ಥನಾ ಶಕ್ತಿಗೆ ಬೇಕಿರುವಂತಹ ಎರಡು ಕಾಲದ ಸಂಧಿಯ ಮೂಲಕ ಬದುಕಿಗೆ ಬೇಕಿರುವಂತಹ ಅಪರೂಪದ ಸಮಯವನ್ನ ಅಲ್ಲಿ ತಾನೇ ಕಾಲರೂಪನಾಗಿ ನಿಂತು ಕಾಲೋಸ್ಮಿ ಲೋಕ ಕ್ಷಯಕೃತ್ ಪ್ರವೃತ್ತ ಅನ್ನುವ ಹಾಗೆ ರಕ್ಷಣೆಯನ್ನು ಕೊಡುವಂತಹ ರೀತಿಯ ಚಿಂತನೆಯನ್ನು ಹೇಳಿದ್ರು. ಆಮೇಲೆ ಸೋಮನಾಗಿ ಸಸ್ಯಗಳಲ್ಲಿ ರಸವನ್ನ ತುಂಬಿ ನಾವು ಉಣ್ಣುವ ಮುನ್ನ ದೇವರಿಗೆ ನಿವೇದಿಸುವುದರ ಜೊತೆಗೆ ಪಿತೃದೇವತೆಗಳಿಗೆ ಕೊಡುವ ಕರ್ತವ್ಯದ ಮೂಲಕ ನಮ್ಮ ಪೂರ್ವಜರ ಮೂಲಕ ನಿಂತು ಭಗವಂತ ನಮ್ಮನ್ನು ಅನುಗ್ರಹಿಸುವುದಕ್ಕೆ ಬೇಕಿರುವ ಶಕ್ತಿಯನ್ನ ಸೋಮನಲ್ಲಿ ನಿಂತು ಕೊಡ್ತಾನೆ. ಆದ್ರಿಂದಾಗಿ ತಸ್ಮೈ ಸೋಮಾತ್ಮನೇ ನಮಃ ಅಂತ ಪ್ರಾರ್ಥಿಸಿದ್ರು. ಯಸ್ತಪತ್ಯತಿ ತೀವ್ರಾಂಶು ಸ್ವಭಾಭಿರ್ಭಾಸಯನ್ನಃ ಕರ್ಮ ಶೀತಾಂಭಸಾಂ ಯೋನಿಃ ತಸ್ಮೈ ಸೂರ್ಯಾತ್ಮನೇ ನಮಃ. ತುಂಬಾ ಚಂದದ ಮಾತು. ಯಹ ತಪತಿ ಅತಿ ತೀವ್ರಾಂಶು, ಅಂಶು ಅಂದ್ರೆ ಕಿರಣ, ಅತಿ ತೀವ್ರಾಂಶು ತೀವ್ರವಾದ ಕಿರಣ, ಅತಿ ತೀವ್ರವಾದ ಕಿರಣ. ಅದು ಕಿರಣ ಒಂದಾದ್ಮೇಲೆ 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 ಬರ್ತಾನೆ ಇರುತ್ತೆ. ಮಧ್ಯದಲ್ಲಿ ಹೇ ಇಷ್ಟೊತ್ತು ಮಾಡಿ ಆಯ್ತು, ಇನ್ನು ಎಷ್ಟೊತ್ತು ಅಂತ ಕಳಿಸ್ತಾ ಇರೋದು ಕಿರಣಗಳನ್ನ ಅಂತ ಅವನು ಯಾವತ್ತು ಹಿಂದೆ ಸರಿಯುವುದು ಅಂತಿಲ್ಲ. ಅದು ಉಪಸಂಹಾರ ಮಾಡ್ಲಿಕ್ಕೆ ಬರುತ್ತೆ, ಆದ್ರೆ ಯಾವತ್ತೂ ಕೂಡ ಕೊಟ್ಟದ್ದನ್ನ ಹಿಂದೆ ತೆಗೆದುಕೊಳ್ಳುವ ಕ್ರಮ ಇಲ್ಲ. ಅತಿ ತೀವ್ರಾಂಶು ಸ್ವಭಾಭಿ ಅಹಹ ಭಾಸಯನ್, ಭಾ ಅಂದ್ರೆ ಕಿರಣಗಳು, ಸ್ವ ತನ್ನದಾದ ಅಂದ್ರೆ ತಾನೇ ಒಂದು ರೀತಿಯಲ್ಲಿ ಕಿರಣಗಳ ರೂಪಗಳಲ್ಲಿ ನೆಲೆಸಿದ್ದಾನೆ. ಸ್ವಭಾಭಿಹಿ ತಾನೇ ಕಿರಣಗಳಾದ ರೂಪಗಳಲ್ಲಿ ಅಹಹ ಹಗಲನ್ನು ಉಂಟು ಮಾಡ್ತಾ ಭಾಸಯನ್, ಅಹಹ ಭಾಸಯನ್. ಹಗಲು ಮಾಡುವುದು ಅಂದ್ರೆ ಬೆಳಗಿಸ್ತಾನೆ, ತಾನು ಬೆಳಗ್ತಾನೆ, ಉಳಿದದ್ದನ್ನು ಬೆಳಗಿಸ್ತಾನೆ. ಆದ್ರೆ ವಿಶೇಷವನ್ನ ಗಮನಿಸಬೇಕಾದ್ದೇನು ಅಂದ್ರೆ, ಬೆಳಕು ಕಾಣುವುದಿಲ್ಲ, ಬೆಳಕಿನಿಂದ ವಸ್ತು ಕಾಣುತ್ತೆ. ಸ್ವಲ್ಪ ಗಮನ ಇಟ್ಟು ಕೇಳಿ, ನಾನು ಸುಮ್ಮನೆ ಏನೋ ಒಂದು ದಡಾರ್ ಅಂತ ಹೇಳ್ತಾ ಇದ್ದೇನೆ ಅಂತ ಅನ್ಕೊಳ್ಬೇಡಿ. ನಮಗೆ ಯಾವತ್ತೂ ಬೆಳಕು ಕಾಣುವುದೇ ಇಲ್ಲ. ಬೆಳಕಿನಿಂದ ವಸ್ತು ಕಂಡಾಗ ಅದರ ಮೇಲೆ ಬೆಳಕಿದೆ ಅಂತ ಗೊತ್ತಾಗುತ್ತೆ. ವಸ್ತು ಪ್ರತಿಫಲಿಸತ್ತೆ ಬಿಟ್ರೆ ಬೆಳಕೇ ನೇರವಾಗಿ ನಮ್ಗೆಲ್ಲೂ ಕೂಡ, ಈಗ ಗಾಳಿ ಹೇಗೋ ಹಾಗೆ ಬೆಳಕು ಕೂಡ, ಆಕಾಶ, ಗಾಳಿ, ಬೆಳಕು ಇದು ಮೂರು ಕಾಣುವುದಿಲ್ಲ. ಆದ್ರೆ ಇದ್ದು ಅನೇಕ ಕೆಲಸಗಳನ್ನ ಮಾಡಿ ನಮಗೆ ಅನುಕೂಲ ಮಾಡಿಕೊಡುತ್ತೆ. ಸ್ವಭಾಭಿ ಭಾಸಯನ್ನಹ, ಹಗಲನ್ನ ಮಾಡುತ್ತೆ. ಆದ್ರೆ ಆ ಸೂರ್ಯ ಕಾಣ್ತಾನೆ, ಯಾಕೆಂದ್ರೆ ಅಲ್ಲಿಂದ ಕಿರಣಗಳು ಹೊರಡುವಾಗ ಅವನೇ ಒಂದು ತನ್ನ ಅಸ್ತಿತ್ವವನ್ನು ತೋರುಕೊಡ್ತಾನೆ. ಅದರಿಂದಾಗಿ ದೀಪ ಕಾಣುತ್ತೆ ಹೇಗೂ ಹಾಗೆ ದೀಪದ ಮೂಲಕ ಕೋಣೆ ಕಾಣುವುದರ ಜೊತೆಗೆ ದೀಪವೂ ಕಾಣುತ್ತೆ. ಆದ್ರೆ ಆ ದೀಪದಿಂದ ಕೋಣೆ ಕಾಣುವ ಮಧ್ಯದ ಗ್ಯಾಪ್ ಇದೆಯಲ್ಲ, ವಸ್ತುತಃ ಅಲ್ಲಿ ಬೆಳಕಿದೆ ಅಲ್ವಾ, ಆದ್ರೆ ಆ ಬೆಳಕು ಕಾಣುವುದೇ ಇಲ್ಲ ನೋಡಿ. ಆ ಗೋಡೆ ಕಾಣುತ್ತೆ. ಈಗ ಇಲ್ಲಿ ದೀಪ ಇದೆ, ದೀಪದ ಇನ್ನೊಂದು ಭಾಗದಲ್ಲಿ ಒಂದು ಏನೋ ವಸ್ತು ಇದೆ, ಈ ದೀಪದಿಂದ ಈ ವಸ್ತು ಕಾಣ್ತಾ ಇದೆ. ಆದ್ರೆ ಈ ದೀಪದಿಂದ ಈ ವಸ್ತು ಕಾಣುವ ಮಧ್ಯದಲ್ಲಿರುವ ಬೆಳಕು ನಮ್ಗೆ ಯಾವತ್ತೂ ಕಾಣುವುದೇ ಇಲ್ಲ. ಬೆಳಕು ತಾನೇ ಯಾವತ್ತು ತನ್ನನ್ನ ತೋರ್ಗೊಡುವುದಿಲ್ಲ, ಆದ್ರೆ ತನ್ನ ಸುತ್ತ ಇದ್ದ ವಸ್ತುಗಳನ್ನು ತೋರಿಸುತ್ತೆ. ಹಾಗೆ ಸ್ವಭಾವಿ ತಾನೇ ಇನ್ನೊಂದು ರೂಪದಿಂದ ಹಗಲನ್ನ ಉಂಟು ಮಾಡ್ತಾ ಘರ್ಮ ಶೀತಾಂಭಸಾಂ ಯೋನಿ, ಘರ್ಮ, ಶೀತ ಮತ್ತು ಅಂಭಸ್ ಅಂದ್ರೆ ನೀರು, ಚಳಿ, ಮಳೆ, ಬೇಸಿಗೆ ಅನ್ನುವ ಈ ಮೂರು ತರದ ಋತುಗಳಿಗೆ ಕಾರಣನಾಗಿ ನಿಂತಿರುವ ಘರ್ಮ ಅಂದ್ರೆ ಬೇಸಿಗೆ, ಶೀತ ಅಂದ್ರೆ ಚಳಿಗಾಲ, ಅಂಭಸ್ ಅಂದ್ರೆ ಮಳೆಗಾಲ. ನೀರನ್ನು ಕೊಡ್ತಾನೆ, ಚಳಿಯನ್ನುಂಟು ಮಾಡ್ತಾನೆ, ಸೆಖೆ ಮಾಡ್ತಾನೆ. ಸೆಖೆ ಕಾಲವನ್ನು ಕೊಡ್ತಾನೆ, ಚಳಿಗಾಲವನ್ನು ಕೊಡ್ತಾನೆ, ಮಳೆಗಾಲವನ್ನು ಉಂಟು ಮಾಡ್ತಾನೆ. ಹೀಗೆ ಅದೇ ಮೂರಕ್ಕೂ ಕಾರಣನಾದವ. ನೋಡಿ, ಅವರಿಗೆ ಎಷ್ಟು ಸ್ಪಷ್ಟವಾದ ಕಲ್ಪನೆ ಇದೆ. ಸೂರ್ಯನಿಂದ ನಾವೇನೆಲ್ಲ ಪಡಿತೇವೆ, ಸೂರ್ಯನ ಕೆಲಸ ಎಷ್ಟಿದೆ, ಸೂರ್ಯ ಏನೆಲ್ಲ ಕಾರ್ಯಭಾರಗಳನ್ನು ಮಾಡ್ತಾನೆ ಅನ್ನೋ ವಿಷಯದಲ್ಲಿ ಅವನಿಗೆ ಎಷ್ಟು ಸ್ಪಷ್ಟವಾದ ಕಲ್ಪನೆ ಇದೆ. ತಸ್ಮೈ ಸೂರ್ಯಾತ್ಮನ ಇಷ್ಟು ಕೂಡ ಮಾಡ್ತಾ ಇರೋದು ಯಾರು ಅಂದ್ರೆ, ಇದು ಸ್ತೋತ್ರ ಮಾಡ್ತಾ ಇರೋದು ನಾರಾಯಣನನ್ನ. ಸೂರ್ಯನಲ್ಲಿ ನಿಂತು ಮಳೆ ಕೊಡುವವ, ಬೆಳೆ ಕೊಡುವವ, ಚಳಿ ಕೊಡುವವ, ಸೆಕೆ ಕೊಡುವವ ನೀನೆ. ತೀವ್ರವಾದ ಕಿರಣಗಳ ಮೂಲಕ ಜಗತ್ತಿದೆ, ಅದಕ್ಕಾಕಾರ ಹೀಗಿದೆ, ಅದು ಇಷ್ಟು ದೊಡ್ಡದಿದೆ, ಅದರ ಬಣ್ಣ ಹೀಗಿದೆ. ವಸ್ತುತಃ ನೇರವಾಗಿ ಅದರಲ್ಲಿ ಬಣ್ಣ ಇಲ್ಲ, ಆದ್ರೆ ಲೋಕದಲ್ಲಿರುವ ಪ್ರತಿಯೊಂದು ವಸ್ತುವಿನ ಬಣ್ಣವನ್ನು ಕೂಡ ಅದು ತೆಗೆದು ತೋರಿಸುತ್ತೆ.
ಅದು ಕಣ್ಣಿಗೆ ಕಾಣದೇ ಇದ್ರು ಕೂಡ ಬೇರೆ ಎಲ್ಲವನ್ನೂ ಕೂಡ ಕಾಣಿಸುವ ಶಕ್ತಿಯಾಗಿ ಇದ್ದಾನೆ. ಆದ್ರಿಂದಾಗಿ ತೀವ್ರವಾದ ಕಿರಣಗಳ ಮೂಲಕ ನೆಲವನ್ನ ಸುಡ್ತಾನೆ, ಆ ಮೂಲಕ ಫಲವತ್ತು ಮಾಡ್ತಾನೆ ಭೂಮಿಯನ್ನ. ತಪತಿ ಸುಡ್ತಾನೆ, ನಮಗೋಸ್ಕರ ಸುಡ್ತಾನೆ. ನಮಗೆ ಒಂದು ಸಣ್ಣ ಪುಟ್ಟ ಕೆಲಸ ಮಾಡುವಾಗ ಆಗುವ ಸ್ಟ್ರೆಸ್ ಅನ್ನು ನಾವು ತಡಿಲಿಕ್ಕಾಗದೆ ಏನೇನೋ ಮಾಡ್ತೇವೆ. ಕೆಲವರು ಒಳ್ಳೆ ದಾರಿ ಹಿಡಿದು ಮಾಡ್ತಾರೆ, ಇನ್ನು ಕೆಲವರು ಅವರವರಿಗೆ ತೋಚಿದ ರೀತಿಯ ಏನೋ ಮಾಡ್ಲಿಕ್ಕೆ ಹೋಗಿ ವಿನಾಯಕಂ ಪ್ರಕುರ್ವಾಣ ರಚಯಾಮ ಸಮಾನ ವಾನರಂ ಅಂತ ಇನ್ನೊಂದಿಷ್ಟು ಹಾನಿ ಮಾಡ್ಕೊಳ್ತಾರೆ. ಆದ್ರೆ ಸೂರ್ಯ ಇಷ್ಟು ದಿನದಿಂದ ಇಷ್ಟು ಕಾಲದವರೆಗೆ ಒಂದೇ ತರ, ಮಳೆ ಬಂದಾಗ ಮೋಡ ಮರೆಯಾಗಿ ಸೂರ್ಯ ಕಾಣದೇ ಇರ್ಬೋದು, ಬಿಟ್ಟರೆ ಸೂರ್ಯ ಸುಡುವ ತಪತಿ, ಅದು ತೀವ್ರವಾದ ಬೆಳಕನ್ನ ಚೆಲ್ತಾನೆ ಇರ್ತಲ್ಲ. ಹಗಲು ಅಲ್ಲಿ ತೀವ್ರ ಇರುವುದಿಲ್ಲ ಅಂದ್ರೆ ನಮ್ಗೆ ತೀವ್ರ ಇರುವುದಿಲ್ಲ. ಅದು ಎಲ್ಲಿ ಹುಟ್ಟಿ ಬರುವ ಜಾಗದ ಕೆಳಭಾಗದಲ್ಲಿ ಏನು ಮಧ್ಯಾಹ್ನ ಆಗಿರುತ್ತೆ ಆ ಜಾಗದಲ್ಲಿ ಅವನು ಸುಡ್ತಾನೆ ಇರ್ತಾನೆ. ನಮ್ಗೆ ಬೆಳಕು ಅಂತ ಬೆಳಗಾದ ಹೊತ್ತಿನಲ್ಲಿ ನಾವು ಅವನು ಕಡಿಮೆ ಬೆಳಕನ್ನ, ಅದು ನಮ್ಗೆ ದೂರ ಆಗಿರುವುದ್ರಿಂದ ಅದರ ಕಿರಣಗಳಲ್ಲಿ ಒಂದು ಏನಂತಾರೆ ವಕ್ರೀಭವನ ಇತ್ಯಾದಿಗಳು ಉಂಟಾಗೋದ್ರಿಂದ ತೀವ್ರತೆ ಕಮ್ಮಿ ಆಗುತ್ತೆ. ಅದು ಮೇಲಕ್ಕೆ ಹಾರಿ ಬರುವುದು ಅಂತ ಅನ್ನುವ ಸ್ಥಿತಿಯಿಂದ ನೆಲಕ್ಕೆ ತಾಗಿ ಮೇಲಕ್ಕೆ ಹೊಡಿತಾ ಇರುತ್ತೆ. ಯಾವಾಗ ಅದೇ ಪೂರ್ಣವಾದ ನೆತ್ತಿಗೆ ಬರುತ್ತೋ, ಯಾಕಂದ್ರೆ ಭೂಮಿಯ ಒಂದು ಭಾಗದಲ್ಲಿ ಇರುವಾಗ ಇನ್ನೊಂದು ಭಾಗಕ್ಕೆ ಅದು ಬೆಳಕಾದ್ರೂ ಕೂಡ ಎಲ್ಲಿ ಶುರು ಬೆಳಕಾಗುವ ಜಾಗ ಅಂತಿತ್ತ ಅದರ ಬುಡದಲ್ಲಿ ಅದು ಮಧ್ಯಾಹ್ನವೇ. ಹಾಗಾಗಿ ಅವನು ನಿರಂತರ ಒಂದೇ ತರ ಸುಡ್ತಾ ಇರ್ತಾನೆ. ಅತಿ ತೀವ್ರಾಂಶುಹು, ಅವನು ಎಲ್ಲಾ ಕಾಲದಲ್ಲೂ ತೀವ್ರವಾದ ಅಂಶವೇ. ಈಗ ಸ್ವಲ್ಪ ಬೆಳಗಿನ ಹೊತ್ತಿಗೆ ಅದರಲ್ಲಿ ಕಿರಣಗಳಲ್ಲಿ ಒಂದು ಮೃದುತ್ವ ಕಾಣ್ತಾ ಇದೆ ಅಂದ್ರೆ ಅದು ನಮಗೆ ದೇವರು ಕೊಟ್ಟಂತ ಒಂದು ವಿಶೇಷವಾದ ಅನುಗ್ರಹ. ಶುರುವಾಗುವಾಗ್ಲೇ ಕೆಲವು ಊರುಗಳಲ್ಲಿ ಹಾಗಿರುತ್ತೆ, ಬೆಳಿಗ್ಗೆ 6 ಗಂಟೆಗೆನೆ ನೆಲ ಸುಡುವಷ್ಟು ಬಿಸಿ ಇರುತ್ತೆ. ನೀವು ರಾಯಚೂರಿಗೆಲ್ಲ ನಡ್ಕೊಂಡು ಹೋದ್ರೆ ಬೆಳಿಗ್ಗೆ, ಅಂದ್ರೆ ಬೇಸಿಗೆಗಾಲದಲ್ಲಿ ಬೇಕಾದ್ರೆ ಸ್ವಲ್ಪ ಕಡಿಮೆ ಇರಬಹುದು, ಆರಾಯ್ತು ಅಂದ್ರೆ ಹಾರುವುದೇ ಆಗುತ್ತೆ, ನೆಲದಲ್ಲಿ ಕಾಲಿಡ್ಲಿಕ್ಕೆ ಆಗುದಿಲ್ಲ. ಪಾದಯಾತ್ರೆಗೆ ಹೋಗುವಾಗ ಅದು ನಾವು ಈಗ ನಾಗರಿಕತೆಯ ಭರದಲ್ಲಂತೂ ಹಾಕಿರುವ ರಸ್ತೆಗಳಲ್ಲಿ ಕಾಲಿಟ್ರೆ ಬೊಬ್ಬೆನೆ, ಕಾಲಲ್ಲೂ ಬೊಬ್ಬೆ ಬಾಯಲ್ಲೂ ಬೊಬ್ಬೆ, ಓಡ್ಲಿಕ್ಕೆ ಸಾಧ್ಯ ಇಲ್ಲ. ಓಡಿದ್ರು ಮತ್ತೆ ಇಡುದು ಅದೇ ನೆಲಕ್ಕಲ್ವಾ, ಎಲ್ಲಿ ಕಾಲಿಟ್ಟು ಉದ್ಧಾರ ಆಗುದು. ಅದರಿಂದ ಬೆಳಗ್ಗೆ ಹೊತ್ತು ಆ ರೀತಿ ನಮ್ಗೆ ಎದ್ದ ತಕ್ಷಣವೇ ಸುಡುವುದು ಒಂದಿಲ್ಲ, ಕ್ರಮವಾಗಿ ಆ ದೇಹವನ್ನ ಅಡ್ಜಸ್ಟ್ ಮಾಡ್ತಾ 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 ಇನ್ನೇನದ್ರ ಪೀಕ್ ಹೋಯ್ತು ಅಂತ ಅನ್ನುವಾಗ ಇನ್ನು ಅದಕ್ಕೆ ಅವ್ಯವಸ್ಥೆ ಆಗುತ್ತೆ ಅಂತ ಗೊತ್ತಾದಾಗ ಮತ್ತೆ ಕಮ್ಮಿ ಆಗ್ತಾ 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 ಭೂಮಿಯನ್ನು ಸುಟ್ಟು ನಮ್ಮನ್ನು ಹೊಸತ ನಮ್ಮ ಮೇಲೆ ಸೂರ್ಯನ ಕಿರಣ ಬಿದ್ರೆ ಮಾತ್ರ ಎಷ್ಟು ಸಾಧ್ಯವೋ ಅಷ್ಟು ಬೆಳಕಿಗೆ ನಾವು ಮೈ ಕೊಟ್ರೆ ಅದು ಅಂದ್ರೆ ಈ ಮಧ್ಯಾಹ್ನದ ಬಿಸಿಲಿಗಲ್ಲ, ಬೆಳಗಿನ ಬಿಸಿಲಿಗೆ ನಾವು ಮೈ ಕೊಟ್ರೆ ಅದು ನಮ್ಮ ದೇಹದಲ್ಲಿರುವ ಟೆಂಪರೇಚರ್ ಅನ್ನು ಜಾಸ್ತಿ ಮಾಡುತ್ತೆ, ಅಂದ್ರೆ ಆರೋಗ್ಯಕ್ಕೆ ಬೇಕಿರುವಂತಹ ಪ್ರಾಣಶಕ್ತಿಯನ್ನು ಹೆಚ್ಚಿಸುತ್ತೆ, ಜೊತೆಗೆ ರೋಗಗಳು ಬರದಂತೆ ತುಂಬಾ ಹೆಲ್ಪ್ ಮಾಡುತ್ತೆ. ಅಂದಾಗಿ ಕಣ್ಣಿನ ದೋಷಗಳಿಗೆ ಇವತ್ತು ಕಾರಣ ನಾವು ಸೂರ್ಯನ ಬೆಳಕಿಗೆ ಹೆಚ್ಚು ನಮ್ಮ ಕಣ್ಣನ್ನು ಒಡ್ಡದೇ ಇರುವುದು. ನಾವು ಸೋಡಿಯಂ ಲೈಟ್ನ ಅಡಿಯಲ್ಲೇ ಕೂತು ಬಾಗಲಾಗಿದ್ರೂ ಬಾಗಿಲು ಹಾಕೊಂಡು ಲೈಟ್ ಹಾಕೊಂಡು ಕೂತ್ಕೊಳ್ಳೋದು, ರಾತ್ರಿ ಅನಿವಾರ್ಯ ಬಾಗಿಲು ಹಾಕೊಂಡು ಕೂತ್ಕೊಳ್ಳೇಬೇಕು, ಲೈಟಲ್ಲೇ ಕೂತ್ಕೊಳ್ಬೇಕು. ಇಡೀ ದಿವಸ ಹೀಗಾದ್ರೆ ಅದು ಒಂದು ಹಂತದ ತನಕ ತಾನು ಪಾಪ ಪ್ರಾಮಾಣಿಕವಾಗಿ ಕಣ್ಣು ಕೆಲಸ ಮಾಡುತ್ತೆ. ಆದ್ರೆ ಒಂದು ಹಂತ ದಾಟಿದ ಮೇಲೆ ಅದರ ತೀವ್ರತೆ ತಡಿಲಿಕ್ಕಾಗದೆ ನಾವು ಅದರಲ್ಲೂ ಇವತ್ತು ಬಳಸುವ CFL ಗಿಂತ ಹೆಚ್ಚು LED ಏನಿದೆ ಅದು ಇನ್ನೂ ಕಣ್ಣು ಹಾನಿಯಾಗ್ಲಿಕ್ಕೆ ಮಹಾ ಕಾರಣ. ದಾರಿಯಲ್ಲಿ ಇವತ್ತು ವಾಹನಗಳಲ್ಲಿ ರಾತ್ರಿ ಹೊತ್ತು ಸಂಚಾರ ಮಾಡುವವರಿಗೆ ಬಹಳ ಬೇಗ ಕಣ್ಣು ಹೋಗ್ತಾ ಇದೆ. ಯಾಕೆಂದ್ರೆ ಎದುರುಗಡೆಯ ಗಾಡಿಯ ಲೈಟು ಕಣ್ಣಿಗೆ ಬಿದ್ದು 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 ಅವರೊಂದು ಸ್ವಲ್ಪ ಮಧ್ಯ ವಯಸ್ಸು ದಾಟಿದ ತಕ್ಷಣವೇ ಕಣ್ಣಿನ ದೋಷಗಳು ಹೆಚ್ಚಾಗ್ತಾ ಇದೆ. ಇದು ಟಿವಿ ನೋಡಿ ಬಂದದ್ದು ಒಂದು ತರ, ಟಿವಿ ಮೊಬೈಲ್ಗಳನ್ನ, ಮೊಬೈಲು ಕೂಡ ಒಂದು ರೀತಿಯಲ್ಲಿ ಇದೆ, ಅದು ಕೂಡ LEDನೇ, ಅದು ಒಂದು ರೀತಿ ಕಣ್ಣನ್ನ ಹಾಳು ಮಾಡುವಂಥದ್ದೇ. ಆದ್ರಿಂದಾಗಿ ನಾವು ಈ ಬೆಳಕಿಗೆ ಕೂತು ಇಂಥದ್ದನ್ನ ಸ್ವಲ್ಪ ನೋಡಿದ್ರು ಅದರ ತೀವ್ರತೆಯನ್ನ ಕಣ್ಣಿಗೆ ಕಮ್ಮಿ ಮಾಡುವ ಶಕ್ತಿ ಸೂರ್ಯನ ಕಿರಣಗಳಿಗಿದೆ. ಹಾಗೆ ಸ್ವಭಾಭಿಹಿ ಅಹಹ, ಹಾನಿಕಾರಕವಾದ ವಸ್ತುಗಳನ್ನೆಲ್ಲ ದೂರಗೊಳಿಸುವ ಶಕ್ತಿ ಆದ್ರಿಂದಾಗೆ ಹಗಲು ಅಂತ ಹೆಸರು. ಯಾವುದು ಹಾನಿಕಾರಕವೋ ತದ್ ಹೀಯತೆ, ಯಾವುದು ಬಿಡಬೇಕಾದ ದುರ್ಗುಣಗಳಿವೆಯೋ ಅಂದ್ರೆ ದುಷ್ಟ ಪ್ರಭಾವಗಳಿವೆಯೋ ಅದನ್ನ ತೆಗೆಯುವ ಶಕ್ತಿಯಾಗಿ ಸೂರ್ಯ ಹಗಲನ್ನು ಉಂಟು ಮಾಡುತ್ತಾನೆ. ಅದರಿಂದಾಗಿ ಸ್ವಭಾಭಿಹಿ ಭಾಸಯನ್ ಅಹಹ ಘರ್ಮ ಶೀತಾಂಭಸಾಂ ಯೋನಿಹಿ ತಸ್ಮೈ ಸೂರ್ಯಾತ್ಮನೇ ನಮಃ. ಕಾಠಿಣ್ಯವಾನ್ ಯೋ ಬಿಭರ್ತಿ ಜಗದೇ ತದಶೇಷತಃ ಶಬ್ದಾದಿ ಸಂಶ್ರಯೋ ವ್ಯಾಪಿ ತಸ್ಮೈ ಭೂಮ್ಯಾತ್ಮನೇ ನಮಃ. ಕಾಠಿಣ್ಯವಾನ್, ನಿಜವಾಗಿ ಈ ಶರೀರದಲ್ಲಿ ಹೆಚ್ಚಿರುವುದು ನೀರು. ಆದ್ರೂ ನೀರಾಗಿದ್ರು ಕೂಡ ಕೈ ಜಾರಿ, ಅಂದ್ರೆ ನೀರಿದೆ ಅದರಿಂದಾಗಿ ಅದು ಒಂಥರ ತೊಟ್ಟೆಯಲ್ಲಿ ನೀರನ್ನು ತುಂಬಿಸಿದ್ರೆ ಎಲ್ಲ ಒಂದ್ ಕಡೆ ಬಂದು ನಿಲ್ಲದ ಹಾಗೆ, ಅಲ್ಲಲ್ಲಿಗೆ ಶರೀರದ ಭಾಗಗಳನ್ನು ಪುಷ್ಟಿ ಕೊಡುವ ಹಾಗೆ ಒಂದು ಆಕೃತಿಯನ್ನು ಕೊಟ್ಟ ಕಾಠಿಣ್ಯ ಅದು ಮಣ್ಣಿನ ಗುಣ. ಕಾಠಿಣ್ಯವಾನ್ ಅಶೇಷತಃ ಜಗದ್ಬಿಭರ್ತಿ, ಇಡೀ ಜಗತ್ತನ್ನ ಹೊತ್ತು ನಿಂತಿದೆ ಮಣ್ಣು. ಇಲ್ಲಾಂದ್ರೆ ನೋಡಿ 71% ನೀರು ಈ ಜಗತ್ತಲ್ಲಿದೆ, ಮಣ್ಣಿರುವುದು ಉಳಿದ ಸ್ವಲ್ಪನೇ, 29%. 29% 21% ನೀರನ್ನ ತನ್ನಲ್ಲಿ ಆವರಿಸಿಕೊಂಡು ನಿಲ್ಲಿಸಿಕೊಂಡಿದೆ ಅಂದ್ರೆ ನಿಜವಾಗಿಯೂ ಬಿಭರ್ತಿ ಅಲ್ವಾ, ಭಾರವನ್ನು ಹೊತ್ತದ್ದೇ ಅಲ್ವಾ, ಧರತಿ ಅಲ್ವಾ. ಅಂದ್ರೆ ನೀರನ್ನ ಹಿಡಿದಿಡುದು ಬಹಳ ಕಷ್ಟ, ಒಂದು ಜಾರಿ ಹೋಗುತ್ತೆ ಅಥವಾ ಅದಕ್ಕೆ ಹರಿಯುವುದು ಅಂತ ಅನ್ನೋದೊಂದು ಸ್ವಭಾವ. ಇದು ಇಷ್ಟು ಹರಿಯುವ ಗುಣ ಇದ್ದಾಗಲೂ ಕೂಡ ಅದು ಅಲ್ಲೇ ಭೂಮಿಯಲ್ಲೇ ಎಲ್ಲೋ ಸುತ್ತಾಡಿಕೊಂಡು ತನ್ನ ಸೆಳೆತದಿಂದ ಅಷ್ಟನ್ನು ಇಟ್ಟುಕೊಂಡಿದೆ ಅಂದ್ರೆ ಭೂಮಿಗಿರುವ ತಾಕತ್ತು ಅದು ಅಶೇಷತಃ ಜಗದ್ಬಿಭರ್ತಿ. ಶಬ್ದಾದಿ ಸಂಶ್ರಯ, ಶಬ್ದ ಸ್ಪರ್ಶ ರೂಪರಸ ಗಂಧ ಅನ್ನುವ ಐದು ಗುಣಗಳನ್ನೂ ತನ್ನಲ್ಲಿ ಹೊಂದಿರುವ ವ್ಯಾಪಿ ದೇಹದ ಸಮಸ್ತ ಭಾಗವನ್ನು ಆವರಿಸಿಕೊಂಡ, ಜಗತ್ತಿನ ಎಲ್ಲ ವಸ್ತುಗಳನ್ನು ತುಂಬಿಕೊಂಡ ಭೂಮಿಯ ಸ್ವರೂಪನಾಗಿರುವಂತಹ ಓ ಭಗವಂತನೇ, ಈ ಶರೀರಕ್ಕೆ ರೂಪ ಕೊಟ್ಟವನು ನೀನು, ಈ ಶರೀರದ ಅಸ್ತಿತ್ವವನ್ನು ಗಟ್ಟಿಗೊಳಿಸಿದವನು ನೀನು, ಶರೀರದಿಂದ ಸಿಗಬೇಕಾದ ಸೌಖ್ಯಗಳನ್ನ ಶಬ್ದ ಸ್ಪರ್ಶ ರೂಪರಸಗಳನ್ನ ಸ್ವೀಕರಿಸಲಿಕ್ಕೆ ಬೇಕಿರುವ ತಾಕತ್ತನ್ನ ಇಂದ್ರಿಯಗಳಲ್ಲಿ ಇಟ್ಟು ಅದಕ್ಕೆ ಬೇಕಿರುವ ಪ್ರೇರಣೆಯನ್ನು ಕೊಡುವವನು ನೀನು. ಆದ್ರಿಂದಾಗಿ ಅಂತರ್ಯಾಮಿಯಾದ ಓ ಭೂಮ್ಯಾತ್ಮಕನೇ ನಿನಗೆ ನಮಸ್ಕಾರ ಅಂತ ಒಟ್ಟು ಈ ಪದ್ಯದಲ್ಲಿ ಇಂತಹ ಅನೇಕ ಸಂಗತಿಗಳನ್ನು ಮುಂದಿನ ಪದ್ಯಗಳಲ್ಲಿ ಹೇಳ್ತಾರೆ. ಯಥಾಶಕ್ತಿ ಅದನ್ನು ಮತ್ತೆ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಿತಂ ಅಸ್ತು.